ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಜ್ಯುವೆಲ್ರಿ ಡಿಸೈನ್ಸ್ ನೋಡೋಣ. ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಅಲ್ಲಿ ಒಂದು simple and light weight necklace design. Centre ನಲ್ಲಿ ಗೋಲ್ಡನ್ ಬೀಡ್ಸ್ ಬರುತ್ತೆ. ಸ್ಯಾರೀಸ್ ಹಾಗೂ ಕುರ್ತೀಸ್ ಮೇಲೆಲ್ಲ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಇದು. ಜಸ್ಟ್ ಒಂದ್ ಗ್ರಾಮ್ ಆರ್ನೂರು ಮಿಲಿಯಲ್ಲಿ ಡಿಸೈನ್ ಆಗಿದೆ. ಡೈಲಿ ಯೂಸ್ಗೆ ಸ್ಮಾಲ್ ಸೈಜ್ನಲ್ಲಿ ನ್ಯೂ ಮಾಡೆಲ್ ಸ್ಟಡ್ ಡಿಸೈನ್ಸ್ಗಳು ಬಂದಿದೆ. ಇದೆಲ್ಲವೂ ಕೂಡ ಒನ್ ಟು ಟೂ ಗ್ರಾಮ್ಸ್ ಒಳಗಡೆ ಸಿಗುವಂತಹ ಡಿಸೈನ್ಸು. ಗ್ರೀನ್ ಎಮರಾಲ್ಡ್ ಸ್ಟೋನ್ ಹಾಗೇನೆ ಪರ್ಲ್ ಕಾಂಬಿನೇಷನ್ ಅಲ್ಲಿ ನೆಕ್ಲೆಸ್ ಡಿಸೈನು. ಹಳೆ ಕಾಲದ ಒಂದು ನೆಕ್ಲೆಸ್ ಡಿಸೈನ್ ಪ್ಯಾಟರ್ನ್ ಇದು. ಈ ಒಂದು ನೆಕ್ಲೆಸ್ ನೈನ್ಟೀನ್ ಗ್ರಾಮ್ಸ್ ಇದೆ. ಫಿಫ್ಟೀನ್ ಗ್ರಾಮ್ಸ್ ಅಲ್ಲಿ ಡಿಸೈನ್ ಆಗಿರುವಂತಹ ಟೂ ಲೈನ್ ಲಕ್ಷ್ಮೀ ಕಾಸಿನ ಲಾಂಗ್ ಚೈನ್ ಡಿಸೈನು. ಇದು ನಿಮಗೆ ವಿತೌಟ್ ಪೆಂಡೆಂಟ್ ಬರುತ್ತೆ. ನೀವು ಬೇಕಿದ್ರೆ ಸ್ಮಾಲ್ ಪೆಂಡೆಂಟ್ ಕೂಡ ಹಾಕ್ಸ್ಕೊಬಹುದು. ನೆಕ್ಸ್ಟ್ ಡಿಸೈನು ಮುತ್ತಿನ ಬೀಡ್ಸ್ ಲಾಂಗ್ ಹಾರ. ಇದು ತುಂಬಾನೇ ಲೇಯರ್ಸ್ ಅಲ್ಲಿ ಬರುತ್ತೆ ನಿಮ್ಗೆ. ಜೊತೆಗೆ ಟೂ ಸ್ಟೆಪ್ನಲ್ಲಿ ಎಲಿಫೆಂಟ್ ಡಿಸೈನ್ ಮೂಪ್ಗಳನ್ನ ಕೊಟ್ಟಿದ್ದಾರೆ. ಇದರ ವೇಟ್ ಬಂದು ಟೆನ್ ಗ್ರಾಮ್ಸ್ ಆಗತ್ತೆ. ನೆಕ್ಸ್ಟ್ ನಿಮ್ಗೆ ತುಂಬಾನೇ ಲೈಟ್ ವೇಟ್ನಲ್ಲಿ ಶಾರ್ಟ್ ಗುಂಡಿನ ಸರ ಡಿಸೈನ್ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಚೈನ್ ಪೂರ್ತಿ ನಿಮ್ಗೆ ಗುಂಡಿನ ಡಿಸೈನ್ ಬರುತ್ತೆ. ಜೊತೆಗೆ ಪೆಂಡೆಂಟ್ ನೋಡಿ, ಫ್ಲೋರಲ್ ಪ್ಯಾಟರ್ನ್ ಅಲ್ಲಿ ತುಂಬಾನೇ ಅದ್ಭುತವಾಗಿ ಡಿಸೈನ್ ಮಾಡಿದ್ದಾರೆ. ಪೆಂಡೆಂಟ್ ಕೆಳಗೆ ಪಿಂಕ್ ಹಾಗೂ ಗ್ರೀನ್ ಕಲರ್ನಲ್ಲಿ ಬೀಡ್ಸ್ ಬರುತ್ತೆ. ಏಯ್ಟೀನ್ ಗ್ರಾಮ್ಸ್ಗೆಲ್ಲ ನೀವು ಇಷ್ಟು ಗ್ರ್ಯಾಂಡ್ ಆಗಿ ಕಾಣಿಸುವಂತಹ ಶಾರ್ಟ್ ನೆಕ್ಲೆಸ್ನ ಮಾಡಿಸ್ಕೊಬಹುದು. ಡೈಲಿ ವೇರ್, ಆಫೀಸ್ ವೇರ್ಗೆ ಪರ್ಫೆಕ್ಟ್ ಆಗಿರುವಂತಹ ಸಿಂಪಲ್ ಬ್ಯಾಂಗಲ್ ಡಿಸೈನು ಇದು. ವೈಟ್ ಕಲರ್ ಜಿರ್ಕಾನ್ ಸ್ಟೋನ್ಸ್ ಅಲ್ಲಿ ಮಾಡಿರುವಂತದ್ದು. ಟೋಟಲ್ ಆಗಿ ಟ್ವೆಂಟಿ ಒನ್ ಗ್ರಾಮ್ಸ್ ಬರುತ್ತೆ. ನೀವು ಸಿಂಗಲ್ ಬ್ಯಾಂಗಲ್ ಕೂಡ ಮಾಡಿಸ್ಕೊಬಹುದು ಟೆನ್ ಗ್ರಾಮ್ಸ್ ಅಲ್ಲಿ. ಇದು ಲೀಫ್ ಪ್ಯಾಟರ್ನ್ ಅಲ್ಲಿ ಚಾಂದ್ಬಾಲಿ ಡಿಸೈನ್ ಇಯರಿಂಗ್ಸ್. ಕೆಳಗಡೆ ಬಾಲಿನಲ್ಲಿ ಹಾರ್ಟ್ ಶೇಪ್ ಡಿಸೈನ್ ಮಾಡಿದ್ದಾರೆ. ಜೊತೆಗೆ ಸ್ಮಾಲ್ ಹ್ಯಾಂಗಿಂಗ್ಸ್ ಕೂಡ ನೋಡಬಹುದು. ಇದು ಎಂಟು ಗ್ರಾಮ್ ನಾನೂರ ಐವತ್ತು ಮಿಲಿಯಲ್ಲಿ ಡಿಸೈನ್ ಆಗಿದೆ. ಹಾಗೆ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಕೋರಲ್ ಬೀಡ್ಸ್ ಅಲ್ಲಿ ಮಾಡಿರೋ ಮೂರು ಎಳೆಯ ಲಾಂಗ್ ಚೈನ್ ಡಿಸೈನು. ಇದಕ್ಕೆ ಪಿಕಾಕ್ ಡಿಸೈನ್ ಪೆಂಡೆಂಟ್ ಬರುತ್ತೆ. ಹಾರ ಮಧ್ಯದಲ್ಲಿ ವ್ಯಾಕ್ಸ್ ಬೀಡ್ಸ್ ಅನ್ನು ಕೂಡ ಹಾಕಿದ್ದಾರೆ. ಇದು ನಿಮ್ಗೆ ಫಿಫ್ಟೀನ್ ಗ್ರಾಮ್ಸ್ ಬರುತ್ತೆ ವೇಟು. ಇದ್ ಬಂದು ಸ್ಟೋನ್ ವರ್ಕ್ ಇರುವಂತಹ ಜುಮ್ಕಾ design. Lakshmi with peacock design combination ಅಲ್ಲಿ ಬರುತ್ತೆ. ಇದರ ವೇಟ್ ಬಂದು ಹನ್ನೆರಡು ಗ್ರಾಮ್ ನೂರ ಎಂಬತ್ತು ಮಿಲಿ ಇದೆ. ಇಪ್ಪತ್ತರಿಂದ ಇಪ್ಪತ್ತೈದು ಗ್ರಾಮ್ ಒಳಗೆ ಸಿಗುವಂತಹ ನೆಕ್ಲೆಸ್ ಸೆಟ್ ಕಲೆಕ್ಷನ್ಸ್ನ ನೀವಿಲ್ಲಿ ನೋಡಬಹುದು. ಮೊದಲನೇದಾಗಿ ಲಕ್ಷ್ಮಿ ಡಿಸೈನ್ ನೆಕ್ಲೆಸ್. ಎಲ್ಲಾ ನೆಕ್ಲೆಸ್ಗಳು ವಿತ್ ಇಯರಿಂಗ್ಸ್ ಜೊತೆ ಬರುತ್ತೆ. ಮತ್ತೊಂದು ರೂಬಿ ವಿತ್ ಎಮರಾಲ್ಡ್ ಕಾಂಬಿನೇಷನ್ ಅಲ್ಲಿ ಟೂ ಲೇಯರ್ ನೆಕ್ಲೆಸ್. ಪ್ರತಿಯೊಂದು ಡಿಸೈನ್ಸ್ ಕೂಡ ಎಷ್ಟು ಗ್ರಾಮ್ಸ್ ಇದೆ ಅಂತ ಸ್ಕ್ರೀನ್ ಮೇಲೇನೆ ನೋಡಬಹುದು. ಇದು ಟ್ರೆಡಿಷನಲ್ ಲುಕ್ ಅನ್ನು ಕೊಡುವಂತಹ ಲಕ್ಷ್ಮೀ ಕಾಸಿನ ನೆಕ್ಲೆಸ್ ಡಿಸೈನು. ಇದ್ ನೋಡಿ, peacock design necklace with emerald beads combination ಅಲ್ಲಿ ಬರುತ್ತೆ. ಇದಕ್ಕೆ ಸುಂದರವಾದ ಸ್ಟಡ್ ಇಯರಿಂಗ್ಸ್ನ ಮ್ಯಾಚ್ ಮಾಡಿದ್ದಾರೆ. ಈ ಒಂದು ಕಲೆಕ್ಷನ್ ಅಲ್ಲಿ ಲಾಸ್ಟ್ ಡಿಸೈನ್ ಇದು. ಟ್ವೆಂಟಿ ಫೈವ್ ಗ್ರಾಮ್ಸ್ ಅಲ್ಲಿ ಗ್ರ್ಯಾಂಡ್ ಲುಕ್ ಅನ್ನು ಕೊಡುವಂತಹ ನೆಕ್ಲೆಸ್ ಡಿಸೈನ್ ಅಂತಾನೆ ಹೇಳ್ಬಹುದು.